ಬಿಹಾರದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವೊಂದರಲ್ಲಿ ಕಾಂಗ್ರೆಸ್ ಹಾಗೂ ಆರ್ಜೆಡಿ ನಾಯಕರು ಪ್ರಧಾನಿ narendra modi ಅವರ ತಾಯಿಯ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ವಿರೋಧಿಸಿ ಹುಬ್ಬಳ್ಳಿ ಧಾರವಾಡ ಪೂರ್ವ ಕ್ಷೇತ್ರದ ಬಿಜೆಪಿ ಮಹಿಳಾ ಮೋರ್ಚಾದ ಸದಸ್ಯರು ಹುಬ್ಬಳ್ಳಿಯಲ್ಲಿಂದು ಪ್ರತಿಭಟನೆ ನಡೆಸಿದರು. ಈ ವೇಳೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಹಾಗೂ ತೇಜಸ್ವಿ ಯಾದವ್ ವಿರುದ್ಧ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಮಹಿಳಾ ಮೋರ್ಚಾದ ಸವಿತಾ ಚವಾಣ್, ಪೂರ್ಣಿಮಾ, ಅನುರಾಧ ಚೆಲ್ಲಾಳ ಸೇರಿದಂತೆ ಕಾರ್ಯಕರ್ತರು ಭಾಗವಹಿಸಿದ್ದರು. ದೂರದರ್ಶನದೊಂದಿಗೆ ಕಾರ್ಯಕರ್ತರಾದ ಸವಿತಾ ಚವಾಣ್, ದೇಶದಲ್ಲಿ ಪ್ರತಿಯೊಬ್ಬ ಮಹಿಳೆಗೂ ತಾಯಿ ಸ್ಥಾನವಿದ್ದು, ಈ ಅವಹೇಳನಕಾರಿ ಹೇಳಿಕೆ ಸರಿಯಲ್ಲ ಎಂದರು.
ಪ್ರಧಾನಮಂತ್ರಿ ಶ್ರೀ narendra modi ಅವರ ತಾಯಿಯ ಬಗ್ಗೆ ಅವಹೇಳನಕಾರಿ ಹೇಳಿದ್ದಾರೆ. ಅವರು ಕೇವಲ ಆ ತಾಯಿಗೆ ಅವಮಾನ ಮಾಡಿಲ್ಲ, ಭಾರತದಲ್ಲಿ ಇರ್ತಕ್ಕಂತಹ ಎಲ್ಲ ಮಹಿಳೆ, ಎಲ್ಲ ತಾಯಿಯನ್ನು ಅವಮಾನ ಮಾಡಿದ್ದಾರೆ. ಅವರು ತಮ್ಮ ಈ ಇದಕ್ಕೆ ಕ್ಷಮೆ ಯಾಚನೆ ಮಾಡ್ಬೇಕು.
ಮತ್ತೊಬ್ಬ ಕಾರ್ಯಕರ್ತೆ ಪೂರ್ಣಿಮಾ, ಇತ್ತೀಚೆಗೆ ಬಿಹಾರದಲ್ಲಿ ಕಾಂಗ್ರೆಸ್, ಆರ್ಜೆಡಿ ನಾಯಕರು ನೀಡಿರುವ ಹೇಳಿಕೆ ಕೇವಲ ಪ್ರಧಾನಿ narendra modi ಅವರ ತಾಯಿಗೆ ಮಾತ್ರವಲ್ಲ, ದೇಶದ ಪ್ರತಿಯೊಬ್ಬ ಮಹಿಳೆಯನ್ನು ನಿಂದಿಸಿದಂತೆ ಎಂದರು.
ಕೈ ಎತ್ತಿ ಅವ್ರ ಹಿಂದಿನ ವ್ಯಕ್ತಿಗಳು ಈ ರೀತಿ ಮಹಿಳೆ ಬಗ್ಗೆ ಅವರು ಸಡನ್ಲಿ ಅವರು ತಕ್ಷಣ ಅವರು ಅವರು ಕ್ಷಮೆ ಯಾಚನೆ ಮಾಡ್ಬೇಕು. ಇಲ್ಲ ಇದ್ದ ಇಲ್ಲವಾದಲ್ಲಿ ನಾವು ರಾಜ್ಯಾದ್ಯಂತ ದೇಶಾದ್ಯಂತ ನಾವು ಉಗ್ರ ಹೋರಾಟ ಮಾಡ್ತೇವೆ ಅಂತ ಈ ಮೂಲಕ ಹೇಳ್ತೇವೆ.
ಕಾರ್ಯಕರ್ತೆ ಅನುರಾಧ ಚೆಲ್ಲಾಳ ಅವಹೇಳನಕಾರಿ ಹೇಳಿಕೆಯನ್ನು ಹಿಂಪಡೆಯದಿದ್ದಲ್ಲಿ ಹೋರಾಟ ಮುಂದುವರೆಸುವುದಾಗಿ ಹೇಳಿದರು.
ಅವ್ರಿಗೆ ಇವತ್ತ ಅವ್ರನ್ನ ಒಂದು ಪ್ರಧಾನಿ ಆಗ್ಬೇಕನ್ನೋ ಒಂದು ಉದ್ದೇಶದಿಂದ ಅವ್ರು ಏನೇನೋ ಏನೇನೋ ಒಂದು ಮಾತಾಡಿ ಇಂದ ಇದ್ದ ಜನಕ್ಕೆಲ್ಲ ಒಂದ್ ಅವಮಾನ ಪಡಿಸೋದು ಇದನ್ನ ರಾಜಕೀಯ ಅಲ್ಲ ಅಂತಂದ ನಾವೆಲ್ಲ ಮಹಿಳಾ ಮೋರ್ಚಾದಿಂದ ಅವ್ರನ್ನ ಖಂಡಿಸ್ತೀವಿ.
ಬಿಜೆಪಿ ಮುಖಂಡ ಸತೀಶ್ ಸೇಜುವಡ್ಕರ್ ಅವಹೇಳನಕಾರಿ ಹೇಳಿಕೆಯನ್ನು ಹಿಂಪಡೆದು ಕಾಂಗ್ರೆಸ್ ಹಾಗೂ ಆರ್ಜೆಡಿ ನಾಯಕರು ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸಿದರು.
ಇವತ್ತು ರಾಹುಲ್ ಗಾಂಧಿ ಇರ್ಬೋದು, ತೇಜಸ್ವಿ ಯಾದವ್ ಇರ್ಬೋದು ಮತ್ತು ಅವರ ಇಡೀ ಒಕ್ಕೂಟ ಮಹಿಳೆಯರ ಬಗ್ಗೆ ಯಾವ ರೀತಿ ಗೌರವವನ್ನು ಇಟ್ಕೊಂಡಿದ್ದಾರೆ ಅನ್ನೋದು ಇವತ್ತು ಇದೆ.